ಸಿದ್ದು ಆ ಒಂದು ಮಾತು BJPಯಲ್ಲಿ ಬೆಂಕಿ. ಸುಧಾಕರ್ ದುಸ್ಥಿತಿಗೆ ಇದೇ ಕಾರಣವಾ? BJPಯಲ್ಲಿ ಬಾಂಬೆ ಟೀಂ ರಾಜಕೀಯ ಸಮಾಧಿ. ಒಂದು ಮಾತು, ಸಿಎಂ Siddaramaiah ನವರ ಆ ಒಂದೇ ಒಂದು ಮಾತು BJPಯಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸಿದೆ. ಆ ಒಂದೇ ಒಂದು ಮಾತು ಕಮಲ ಪಾಳಯದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. Siddaramaiah ನವರ ಆ ಒಂದು ಮಾತು ಬಾಂಬೆ ಟೀಮ್ಗೆ ಈಗ ಗೀತೋಪದೇಶದಂತೆ ಕಾಣ್ತಿದೆ. ಹಾಗಾದ್ರೆ ಸಿಎಂ siddaramaiah ಹೇಳಿದ ಆ ಮಾತು ಯಾವುದು? ಬಾಂಬೆ ಟೀಮ್ ಮತ್ತು ಸಂಸದ ಡಾಕ್ಟರ್ k sudhakar ಅವರ ಈಗಿನ ದುಸ್ಥಿತಿಗೆ ಏನ್ ಕಾರಣ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜಕೀಯ ನಿಂತ ನೀರಲ್ಲ, ಜೊತೆಗೆ ರಾಜಕಾರಣದಲ್ಲಿ ಯಾರು ಶಾಶ್ವತ ಮಿತ್ರರು ಅಲ್ಲ, ಶಾಶ್ವತ ಶತ್ರುಗಳು ಅಲ್ಲ. ಹಾಗಂದ ಮಾತ್ರಕ್ಕೆ ರಾಜಕೀಯ ಲಾಭಕ್ಕಾಗಿ ಪಕ್ಷದಿಂದ ಪಕ್ಷಕ್ಕೆ ಹಾರಿದ್ರೆ ರಾಜಕೀಯ ಭವಿಷ್ಯಕ್ಕೆ ಕುತ್ತು ಬರೋದು ಗ್ಯಾರಂಟಿ. ಅದಕ್ಕೆ ಈಗ BJPಯಲ್ಲಿರೋ ಬಾಂಬೆ ಟೀಮ್ನ ದುಸ್ಥಿತಿಯೇ ಬೆಸ್ಟ್ ಎಕ್ಸಾಂಪಲ್. ಹೌದು ವೀಕ್ಷಕರೇ, 2019ರಲ್ಲಿ bjp ನಾಯಕರು ಕರ್ನಾಟಕದಲ್ಲಿ ಅತಿ ದೊಡ್ಡ Operation Kamala ನಡೆಸಿ ಗಹಗಹಿಸಿ ನಕ್ಕಿದ್ರು. ಒಬ್ರಲ್ಲ ಇಬ್ರಲ್ಲ, ಒಟ್ಟು 17 congress ಮತ್ತು ಜೆಡಿಎಸ್ ಶಾಸಕರನ್ನ ಸೆಳೆದು ಅಂದಿನ ದೋಸ್ತಿ ಸರ್ಕಾರವನ್ನೇ ಉರುಳಿಸಿದ್ರು. ಈ ವೇಳೆ congress ಬಿಟ್ಟು ಹೋಗ್ತಿದ್ದ ನಾಯಕರಿಗೆ ಸಿಎಂ siddaramaiah ಬುದ್ಧಿ ಮಾತನ್ನ ಹೇಳಿದ್ರು. BJPಗೆ ಹೋಗ್ಬೇಡಿ, BJPಗರು ನಿಮ್ಮನ್ನ ಬಳಸಿ ಬಿಸಾಡ್ತಾರೆ ಅಂತೇಳಿ. ಇದೇ ಮಾತನ್ನ ಡಿಸಿಎಂ ಡಿಕೆಶಿ ಕೂಡ ಹೇಳಿದ್ರು. ಅವರು ನಿಮ್ಗೆ ಟೋಪಿ ಹಾಕ್ತಿದ್ದಾರೆ, ನಿಮ್ಮನ್ನ ರಾಜಕೀಯ ಸಮಾಧಿ ಮಾಡ್ತಾರೆ ಹುಷಾರಂತ ಹೇಳಿದ್ರು. ಆದ್ರೂ Anand Singh, MTB Nagaraj, doctor K Sudhakar ಅಂತವರೆಲ್ಲ siddaramaiah ಮತ್ತು ಡಿಕೆಶಿ ಮಾತನ್ನ ಕಿವಿ ಮೇಲೆ ಹಾಕೊಳ್ಳೇ ಇಲ್ಲ. ನಾವು ನಡೆದಿದ್ದೆ ದಾರಿ, ನಾವು ಪಕ್ಷ ಬಿಟ್ಟು BJPಗೆ ಹೋದ್ರೆ ಮಿನಿಸ್ಟರ್ಸ್ ಆಗ್ತೀವಿ, ಬೇಗ ಬೆಳೆದು ದೊಡ್ಡ ನಾಯಕರಾಗ್ತೀವಿ ಅಂತೇಳಿ ಭಾವಿಸಿದ್ರು. ಅದರಲ್ಲೂ ಡಾಕ್ಟರ್ k sudhakar ಅವರು BJPಗೆ ಹೋಗುವಾಗ ವಿಧಾನಸೌಧದ ಪಡಸಾಲೆಯಲ್ಲಿ ದೊಡ್ಡ ಹೈಡ್ರಾಮನೆ ನಡೆದು ಹೋಗಿತ್ತು. ಡಾಕ್ಟರ್ k sudhakar BJPಗೆ ಹೋಗದಂತೆ congress ನಾಯಕರು ಅವರ ಕೊರಳಪಟ್ಟಿ ಹಿಡಿದುಕೊಂಡು ಎಳೆದಾಡಿದ ದೃಶ್ಯಗಳು ಮಾಧ್ಯಮಗಳಲ್ಲಿ ಪ್ರಸಾರವಾಗಿದ್ವು. ಇಷ್ಟಾದ್ರೂ ಡಾಕ್ಟರ್ k sudhakar ಬಾಂಬೆಗೆ ಹಾರಿದ್ರು. ಆಮೇಲೆ ಓಡೋಡಿ ಬಂದು ತಮ್ಮ congress ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು BJPಯಿಂದ ಗೆದ್ದು ಮಿನಿಸ್ಟರ್ ಕೂಡ ಆದ್ರು. ಅದು ಈಗ ಇತಿಹಾಸ. ಆದ್ರೆ ಈಗ BJPಯಲ್ಲಿ ಡಾಕ್ಟರ್ k sudhakar ಸ್ಥಿತಿ ಹೇಗಿದೆ ನೋಡಿ. ಊಟದಲ್ಲಿ ಉಪ್ಪಿನಕಾಯಿ ತರ ಅವರನ್ನ ಬಳಸಿಕೊಂಡು ಈಗ ಸೈಡ್ಗಿಟ್ಟಿದ್ದಾರೆ. ಅದರಲ್ಲೂ BJPಯಲ್ಲಿ ಎತ್ತರದ ಸ್ಥಾನಕ್ಕೆ ಬೆಳಿಬೇಕು ಅಂತಿರೋ BY Vijayendra ಅವರೇ ಬಾಂಬೆ ಟೀಮ್ನ ಒಂದೊಂದೇ ವಿಕೆಟ್ ಅನ್ನ ಕಿತ್ತು ಸೈಡ್ಗಿಡ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ರಾಜ್ಯ bjp ಅಧ್ಯಕ್ಷ ಸ್ಥಾನಕ್ಕಾಗಿ ಚುನಾವಣೆ ನಡೆಯುತ್ತಿದೆ. ಆ ಚುನಾವಣೆಯಲ್ಲಿ ತಮ್ಮ ಪರ ಹೆಚ್ಚು ಮತಗಳನ್ನು ಗಿಟ್ಟಿಸಿಕೊಳ್ಳಬೇಕು ಅಂತ ಹವಣಿಸುತ್ತಿರುವ vijayendra ರಾಜ್ಯದ 23 ಜಿಲ್ಲೆಗಳಿಗೆ bjp ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ಇವರೆಲ್ಲ vijayendra ಪರ ವೋಟ್ ಹಾಕಬೇಕು ಅಂತಾನೆ ಇವರನ್ನ vijayendra ಏಕಪಕ್ಷೀಯವಾಗಿ ನೇಮಿಸಿದ್ದಾರೆ ಅನ್ನೋ ಆರೋಪವೂ ಕೇಳಿ ಬರ್ತಿದೆ. ಇದೇ ಟೈಮಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ k sudhakar ಅವರ ಹವಾ ಕಡಿಮೆ ಮಾಡೋದಕ್ಕೆ ನಿಂತಿರುವ vijayendra ಸುಧಾಕರ್ ಅವರನ್ನ ಒಂದು ಮಾತು ಕೇಳದೆ ತಮ್ಮ ಪರ ಇರೋ ಬಿ ಸಂದೀಪ್ ಅನ್ನೋರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ. ಇದರಿಂದ ಕೆರಳಿ ಕೆಂಡವಾಗಿರೋ ಡಾಕ್ಟರ್ k sudhakar Vijayendra ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಇನ್ನೇನಿದ್ರು ಸಮಾಧಾನ ಇಲ್ವೇ ಇಲ್ಲ, ಯುದ್ಧ ನಡಿಲೇಬೇಕು ಅಂತೇಳಿ vijayendra ವಿರುದ್ಧ ತೊಡೆ ತಟ್ಟಿದ್ದಾರೆ. ಇದೇ ವೇಳೆ 2019ರಲ್ಲಿ congress ಬಿಡುವಾಗ ಸಿಎಂ siddaramaiah ಹೇಳಿದ್ದ ಬುದ್ಧಿ ಮಾತನ್ನ ನೆನಪಿಸಿಕೊಂಡಿದ್ದಾರೆ. siddaramaiah ಮಾತು ಕೇಳದೆ BJPಗೆ ಬಂದೆ, ಇವತ್ತು ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಕೊಂಡಿದ್ದಾರೆ. ಹೌದು ವೀಕ್ಷಕರೇ, congress ತೊರೆದು bjp ಸೇರಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರು ಇಂದು bjp ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ವಾಗ್ದಾಳಿ ನಡೆಸುತ್ತಾ siddaramaiah ಬಗ್ಗೆ ಮಾತನಾಡಿದ್ದಾರೆ. ಸಿಎಂ siddaramaiah ನನಗೆ ಅತ್ಯಂತ ಆಪ್ತರು, BJPಗೆ ಹೋಗುವಾಗ ನನಗೆ ಕರೆದು ಮಾತನಾಡಿದ್ರು. ನೋಡಯ್ಯ, ನೀನು BJPಗೆ ಹೋಗ್ಬೇಡ, ನಿನ್ನನ್ನು ಉಪಯೋಗಿಸಿ ಕೈ ಬಿಡ್ತಾರೆ ಅಂತ ಹೇಳಿದ್ರು ಅಂತೇಳಿ ಅಂದಿನ ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ. congress ನಿಂದ BJPಗೆ ಹೋದ ಅನೇಕ ನಾಯಕರು ಅವರ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ನೀನು ಹೋಗ್ಬೇಡ, ನಡು ನೀರಲ್ಲಿ ಕೈ ಬಿಡ್ತಾರೆ ಅಂತ ಬುದ್ಧಿ ಮಾತನ್ನ ಹೇಳಿದ್ರು. ನಾವು BJPಯನ್ನ ನಂಬಿ ಬಂದಿದ್ದಕ್ಕೆ ಇವತ್ತು ಈ ರೀತಿ ಪರಿಸ್ಥಿತಿ ತಂದಿದ್ದಾರೆ ಅಂತೇಳಿ ಅಳಲನ್ನ ತೋಡಿಕೊಂಡಿದ್ದಾರೆ. ನನಗೆ ನಂದೇ ಆದ ರಾಜಕೀಯ ಶಕ್ತಿ ಇದೆ, ಜನ ನನ್ನ ಕಡೆ ಇದ್ದಾರೆ, ಏನ್ ಮಾಡ್ಬೇಕು ಅಂತ ಗೊತ್ತಿದೆ, ದೆಹಲಿಗೆ ಹೋಗಿ ಹೈಕಮಾಂಡ್ ಮುಂದೆ ಎಲ್ಲವನ್ನು ಹೇಳುತ್ತೇನೆ ಅಂತೇಳಿ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ದಾರೆ.
ಇದು ಹೇಳ್ಬಾರ್ದು ನಾನು. ಇದೇ ನಮ್ಮ ಮನೆಯಲ್ಲಿ ಈಗಿನ ಮುಖ್ಯಮಂತ್ರಿಗಳು, ಅಂದು ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ನನಗೆ ಅತ್ಯಂತ ಆಪ್ತ. ನೋಡಯ್ಯ, ನೀನು ಉಪಯೋಗಿಸ್ಕೊಂಡು ಅವರು ಕೈ ಬಿಟ್ಬಿಡ್ತಾರೆ, ಮಧ್ಯದ ನೀರಲ್ಲಿ ಬಿಡ್ತಾರೆ. ನನ್ನ ಭಾಳ ಜನರು ನನಗೆ ಅವರ ಅನುಭವವನ್ನು ಹಂಚ್ಕೊಂಡಿದ್ದಾರೆ, ನಿನಗೆ ಹೇಳ್ತಾ ಇದ್ದೀನಿ ಹೋಗ್ಬೇಡ ಅಂತೇಳಿ ಭಾಳಷ್ಟು ಹೇಳಿದ್ರು. ನಾವು ನಂಬಿ ಇವರನ್ನು ಹೋಗಿದ್ದಕ್ಕೆ ಇವತ್ತು ಈ ರೀತಿಯ ಪರಿಸ್ಥಿತಿ ನನಗೆ ತಂದಿದ್ದಾರೆ.
ಇದು ಡಾಕ್ಟರ್ ಕೆ ಸುಧಾಕರ್ ಅವರ ಅಳಲು. ಆದ್ರೆ MTB Nagaraj, H Vishwanath ಕತೆ ಏನಾಗಿದೆ? ಇವರ ರಾಜಕೀಯ ಭವಿಷ್ಯವನ್ನ ಮುಳುಗಿಸಿ ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಶಿವರಾಮ್ ಹೆಬ್ಬಾರ್, ST Somashekar BJPಗೆ ಸಿಡ್ಡು ಹೊಡೆದು ಬ್ಯಾಕ್ ಟು congress ಅನ್ನೋ ರೀತಿ ನಡೆದುಕೊಳ್ತಿದ್ದಾರೆ. Ramesh Jarkiholi ಭವಿಷ್ಯ ಡೋಲಾಯಮಾನವಾಗಿದ್ದು ಅಸ್ತಿತ್ವ ಉಳಿಸಿಕೊಳ್ಳಲು vijayendra ವಿರುದ್ಧ ಸೆಟೆದು ನಿಂತಿದ್ದಾರೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ಬಾಂಬೆ ಟೀಮ್ಗೆ ಎದುರಾಗಿರೋ ಈ ದುಸ್ಥಿತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.